ಫುಲ್ ವೈಟ್ ಅಲ್ಲಿ ಮಿಂಚ್ತಾ ಇದ್ದೀರಾ, ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದೀರಾ, ಅವಾಗ್ಲಿಂದ ಗಮನಿಸ್ತಾ ಇದ್ದೀವಿ. ಸೊ ಹೇಳಿ, ಹೇಗೆ ಅನ್ಸ್ತು ನಿಮ್ಗೆ ಅಂತ ತಗೊಳ್ಳಿ, ಯಾವ್ದು ಬೇಕು ಯಾವ್ದಾದ್ರು ಓಕೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇಪ್ಪತ್ತೈದು ದಿನ ಸಕ್ಸಸ್ಫುಲ್ ಮೀಟು ನಾವು ಆಚರಿಸ್ತಾ ಇದೀವಿ ಅಂತಂದರೆ ಎಲ್ಲ ನಮ್ಮ ಮೀಡಿಯಾ ಮಿತ್ರರಿಂದ ಖುಷಿ ಪಡ್ತಾ ಇದ್ದೀವಿ. ಹಾಗೂ ಇವತ್ತು ಈ ಸಿನಿಮಾ ಇವತ್ತು ಇಷ್ಟು ಚೆನ್ನಾಗಿ ಬರಬೇಕಂದ್ರೆ ನಮ್ಮ ಮೇಯ್ನಾಗಿ ಡೈರೆಕ್ಟ್ರು ನವೀನ್ ಅವ್ರ ಕಾರಣ. ಹಾಗೆ ವಿನೋದ್ ಸರ್ ಅವರು ಅವ್ರು ಹೇಳ್ದಂಗೆ ಒಂದು ಹೆಜ್ಜೆ ಹಾಕಿದ್ರೆ ಹತ್ತು ಹೆಜ್ಜೆ ಮುಂದೆ ಬರ್ತೀನಿ ಅಂತ ಇವತ್ತವರೆಗೂ ಅವರು ಜೊತೆಲಿ ನಿಂತು ನಮಗೆ ಇವತ್ತು ಈ ಸಕ್ಸಸ್ಸು ಬರೋದಕ್ಕೆ ಕಾರಣ ಆಗಿದ್ದಾರೆ. ನಾವೇನು ಇಷ್ಟು ದಿನ ನಾವು ಒಂದು ಎರಡು ಮೂರು ವರ್ಷ ಸಿನಿಮಾ ರಿಸ್ಕಲ್ಲಿ ಬಂದು ಇವತ್ತು ನಾವು ರಸ್ ತಿನ್ನೋ ಅಷ್ಟು ಖುಷಿಯಲ್ಲಿ ಇದ್ದೀವಿ. ಅಷ್ಟು ಖುಷಿ ಆಗ್ತದೆ. ಎಲ್ಲ ಟೆಕ್ನಿಷಿಯನ್ಸ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮಾದೇವ ಸಿನಿಮಾದಲ್ಲಿ ಯಾರು ಕೆಲಸ ಮಾಡಿದಾರೆ ಎಲ್ಲರಿಗೂ ಇಷ್ಟು ಖುಷಿ ಖುಷಿ ಪಡುವಂಥ ಸಂದರ್ಭ ಇದು. ನಮಸ್ಕಾರ.
ಆಮೇಲೆ ನಾವು ಈ ಖುಷಿನಲ್ಲಿ ಟೀ ಜೊತೆಗೆ ರಸ್ ತಿನ್ನೋಣ, ಎಲ್ಲ ಹೋಗ್ಬೇಡಿ, ಇಲ್ಲ ಇರಿ. Thank you ಅಂತ ಹೇಳ್ತಾ ಈಗ ದಯವಿಟ್ಟು ಆ, ಒಂದೇ ನಿಮಿಷ ಕರೆದ್ಬಿಡ್ತೀನಿ ಸರ್, ಕರೆದ್ಬಿಡ್ತೀನಿ.
ಇವತ್ತು ಫಸ್ಟ್ ಶೀಲ್ಡ್ ನಾನು ತಗೊಂತಾ ಇದ್ದೀನಿ ಮಾದೇವಯಿಂದನೇ. ತುಂಬ ಖುಷಿ ಆಗ್ತಾ ಇದೆ. ಅದು ವಿನೋದಣ್ಣ ಜೊತೆ ವಿನೋದಣ್ಣ ಹತ್ರ ಶೀಲ್ಡ್ ತಗೊಂಡಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಬರ್ಲಿ ಬರ್ಲಿ ಚಪ್ಪಾಳೆ.
Thank you ಅಣ್ಣ.
ಆಲ್ರೆಡಿ ಥಿಯೇಟರ್ ಹೊಡೆದಾಯ್ತು, ಸಾಕು. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಆ್ಯಂಡ್ ಪ್ರಿಂಟ್, ಅದಾದಮೇಲೆ ಎಲ್ಲ ಕಲಾವಿದರು, ಆ್ಯಂಡ್ ಮುಖ್ಯವಾಗಿ ನಮ್ಮ ಅಪ್ಪಾಜಿಯವರು ಮಳವಳ್ಳಿ ಮಹಾದೇವನಪ್ಪನವರು. ಅಣ್ಣ, ನಿಮ್ಮ ಹಾಡು, ನಿಮ್ಮ ಆಶೀರ್ವಾದ ಎಲ್ಲನೂ ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ನಿಮ್ಮ ಹಾಡಿಂದನೇ, ನಾನು ಹೇಳಿದ್ರು ತಪ್ಪಾಗಲ್ಲ, ನಿಮ್ಮ ಹಾಡು ಈ ಸಿನಿಮಾ ಜನರಿಗೆ ಮುಟ್ಟಕ್ಕೆ ಅದೊಂದು ದೊಡ್ಡ ದಾರಿ ಮಾಡಿಕೊಟ್ಟಿದ್ದಣ ನಿಮ್ಮ ಧ್ವನಿಯಿಂದ, ನಿಮ್ಮ ಹಾಡಿಂದ. ಆ ಮಾದಪ್ಪನ್ನೇ ನಮಗೆ ಆಶೀರ್ವಾದ ಮಾಡ್ದಂಗೆ ನೀವು ಹಾಡಿದ್ರಿ, ನನ್ನ ಧನ್ಯವಾದಗಳು. ಹಾಗೆ ಆ, ಪ್ರತಿ ಸಲನೂ ರಿಲೀಸ್ ಆದ್ಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳ್ತಿದ್ದೆ. ಆ, ಈಗ ಜನನೇ ಮಾತಾಡ್ತಿದ್ದಾರೆ ಸಿನಿಮಾ ಬಗ್ಗೆ. ಸೊ ತುಂಬಾನೇ ಖುಷಿ ಆಗ್ತದೆ ನನಗೆ. ಮೊದಲನೇದಾಗಿ ನಿರ್ಮಾಪಕರು ಕೇಶವಣ್ಣ ಅವರು, ಧನುಷ್ ಅವರು, ಅದಾದ್ಮೇಲೆ ಸುಮಂತ್ ಅವರು ಹಾಗೂ ನಮ್ಮ ಮೈಕೋ ನಾಗರಾಜ್ ಅವರು. ಸೊ ಇವರೆಲ್ಲ ಸೇರಿ ಒಂದು ಸಿನಿಮಾನ ನಿರ್ಮಾಣ ಮಾಡ್ತಾರೆ. ಸೊ ಹೆಚ್ಚಾಗಿ ಕೇಶವಣ್ಣ ಅವರು, ಅವ್ರನ್ನ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಅವತ್ತು ಹೇಳಿದ್ದೆ, ಇದು ಟ್ರೈಲರ್ ಇಲ್ಲ ಸಾಂಗ್ ಲಾಂಚ್ ಅಲ್ಲಿ ಹೇಳಿದ್ದೆ. ಸೊ ನನ್ನ ಬಿಸ್ನೆಸ್ ಏನಿದೆಯೋ ಅದಕ್ಕಿಂತ ಡಬಲ್ ವೆಚ್ಚದಲ್ಲಿ ಇವತ್ತು ಸಿನಿಮಾ ಮಾಡಿದ್ದಾರೆ. ಸೊ ಅಷ್ಟೂ ಖಂಡಿತ ಬರುತ್ತೆ, ವಾಪಸ್ ಬರುತ್ತೆ. ಸಿನಿಮಾ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿದ್ದೆ. ಸೊ ಖಂಡಿತ ನನ್ನ ಮಾತು ಸುಳ್ಳಾಗಿಲ್ಲ. ಬಹಳ ಜನ ಇವತ್ತು ನಾವೇನ್ ಅನ್ಕೊಂಡ್ವಿ ಅದೇ ತರ ಆ ಮೆಚ್ಕೊಂತಿದ್ದಾರೆ ಈ ಸಿನಿಮಾನ. ಹಾಗೆ ಈಗ ಪ್ರತಿಯೊಬ್ಬರ ಬಗ್ಗೆ ನಾನು ಮಾತಾಡ್ಕೊಂಡು thanks ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ನನ್ಗೆ ಅನ್ಸುತ್ತೆ. ಬಟ್ ಫಸ್ಟ್ ಆಕ್ಚುಲಿ ಬಂದು ನವೀನ್ ಅವ್ರ ಜೊತೆ, I think Tarun ಅವರಲ್ಲ, ನಮ್ಮ ತಾರಕ್ ಅವರು, ತಾರಕ್ ಅವರು ಒಂದೇ ನಿಮಿಷ ನಿಂತ್ಕೊಳ್ಳಿ ತಾರಕ್ ಅವರೇ. ಈ ಸಿನಿಮಾ ನನಗೆ ಬರಕ್ ಕಾರಣ ತಾರಕ್ ಅವರು. ಧನ್ಯವಾದಗಳು ತಾರಕ್ ಅವರೇ. ಅವತ್ತು ನೀವು ಆಕ್ಚುಲಿ ಡೈರೆಕ್ಟರ್ನ ಕರ್ಕೊಂಬಂದ್ರಿ, ಹೃತ್ಪೂರ್ವಕ ಧನ್ಯವಾದಗಳು ನಿಮ್ಗೆ ತಾರಕ್ ಅವರೇ. ಹಾಗೆ ಬಹಳಷ್ಟು ಜನ ಇಲ್ಲಿ ಹಿಂದೆ ಕೆಲಸ ಮಾಡಿದ್ದಾರೆ. ಅಂಡ್ ಇದನ್ನ ಈ ಸಿನಿಮಾನ ಜನರಿಗೆ ತಲುಪಿಸುವಂತ ಕೆಲಸ ಎಲ್ಲ ಮಾಧ್ಯಮದವರು ನೀವು ಮಾಡಿದ್ದೀರ. ಯಾಕಂದ್ರೆ ನಾನು ನೋಡ್ತಿದ್ದೆ, ಒಂದಿಷ್ಟು ನೆಗೆಟಿವ್ಸ್ ಸ್ಟಾರ್ಟ್ ಆಯ್ತು. ರಿಲೀಸ್ ಆಗಿ ಒಂದು ವಾರಕ್ಕೆಲ್ಲ ನೆಗೆಟಿವ್ ಸ್ಟಾರ್ಟ್ ಆಯ್ತು, ಓಡ್ತಿಲ್ಲ, ಆಮೇಲೆ ಚೆನ್ನಾಗಿಲ್ಲ, ಅದು ಇದು ಅಂತೆಲ್ಲ ಬಂದಾಗ ಸಾಕಷ್ಟು ಜನ ಇದು ನಮ್ಮ ಸಿನಿಮಾ ಅಂತ ನೀವು ಹೋಗಿ ಥಿಯೇಟರ್ ಓನರ್ಗಳ ಹತ್ರ ಹೋಗಿ, ಥಿಯೇಟರ್ ಮ್ಯಾನೇಜರ್ಗಳ ಹತ್ರ ಹೋಗಿ ನೀವು ಬೈಟ್ಸ್ಗಳು ತಗೊಂಡು ನೋಡಿ ಹಿಂಗಿದೆ ಸಿನಿಮಾ ಅಂತೆಲ್ಲ ಡೈರೆಕ್ಟ್ ಡೈರೆಕ್ಟ್, ಯಾಕಂದ್ರೆ ಒಂದ್ ಸ್ವಲ್ಪ ನೆಗೆಟಿವ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅದು ನೀವು ಹೋಗಿ ಪ್ರತ್ಯಕ್ಷ ಸಾಕ್ಷಿಯಾಗಿ ಸಾಕಷ್ಟು ಜನ ವಿಡಿಯೋಗಳು ಮಾಡಿ ಜನ ನೋಡಿ ಹಿಂಗಿದ್ದಾರೆ, ಎಷ್ಟು ಫುಲ್ ಆಗ್ತಿದೆ, ಹೌಸ್ಫುಲ್ ಆಗ್ತಿದೆ, ಆಮೇಲೆ ಪ್ರತಿಯೊಬ್ಬರ ಪ್ರತಿಕ್ರಿಯೆ ಹೇಗಿದೆ ಸಿನಿಮಾ ಅನ್ನೋದು ನೀವು ತಲುಪಿಸಿ, ಜನರಿಗೆ ತಲುಪಿಸಿ. ಇವತ್ತು ಒಂದನೇ ಮೊದಲನೇ ದಿನ ಬಹಳ ಕಮ್ಮಿ ಇತ್ತು ನಮ್ಮ ಕಲೆಕ್ಷನ್. ಶುಕ್ರವಾರ ದಿನ ಯೂಶಲಿ ನಾವು ಶುಕ್ರವಾರ ದಿನ ಎಲ್ಲ ಫ್ಯಾನ್ಸ್ ನ ಕರಿತೀವಿ, ಫ್ಯಾನ್ಸ್ ಅದಾದ್ಮೇಲೆ ಶುಕ್ರವಾರ ತುಂಬಾ ಹೈಯಲ್ಲಿರುತ್ತೆ ಕಲೆಕ್ಷನ್. ಬಟ್ ನಮ್ಮ ಸಿನಿಮಾ ಶುಕ್ರವಾರ ದಿನ ಬಹಳ ಕಮ್ಮಿ ಇತ್ತು, ಶನಿವಾರ ಅದಕ್ಕಿಂತ ಜಾಸ್ತಿ ಆಯ್ತು, ಭಾನುವಾರ ಜಾಸ್ತಿ ಆಯ್ತು. ಅದಾದ ಮೇಲೆ ಎರಡನೇ ಭಾನುವಾರ ಬಾ ಇದನ್ನ ಮೀರ್ಸಿ ಎರಡನೇ ವಾರ ಭಾನುವಾರ ಆಯ್ತು, ಎರಡನೇ ಭಾನುವಾರನ ಮೀರ್ಸಿ ಮೂರನೇ ಭಾನುವಾರ ಕಲೆಕ್ಷನ್ ಆಯ್ತು. ಸೊ ಇದು ನಿಜವಾಗ್ಲೂ, ಯಾಕಂದ್ರೆ ನಾವು ನಮ್ಮ ಸಿನಿಮಾ ನಾವು ಎಷ್ಟು ಪ್ರಮೋಟ್ ಮಾಡ್ತೀವಿ, ಸಿನಿಮಾ ನಾವು ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ಜನ ಇದು ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಅಂತ ಹೇಳಿ ಅದನ್ನ ತಗೊಂಡೋಗಿ ರೀಚ್ ಮಾಡಿ ಪ್ರತಿಯೊಬ್ರು ಎಷ್ಟೋ ದಿನ ಆಗಿ ವರ್ಷಾನುಗಟ್ಲೆ ಸಿನಿಮಾನೇ ನೋಡದಿರುವಂತವರೆಲ್ಲ ಬಂದು ಈ ಮಾದೇವ ಸಿನಿಮಾ ನೋಡಿ ಅವರ ಮನೆಯವ್ರಿಗೆಲ್ಲ ಹೇಳಿ ಅವ್ರನ್ನ ಕರ್ಕೊಂಡ್ಬಂದು ಇವತ್ತು ನೋಡಿ ನೀವೆಲ್ಲ ಗೆಲ್ಸ್ಕೊಟ್ಟಿದ್ದೀರಾ. ತಮ್ಮ ಎಲ್ಲರೂ ಪಾದಕ್ಕೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ಹಾಗೆ ಆ, ಎಷ್ಟೊಂದು ಬೇರೆ ಭಾಷೆ ಸಿನಿಮಾಗಳು ಬಂತು, ರಿಲೀಸ್ ಆಯ್ತು. ಸೊ ಪ್ರತಿ ಸಿನಿಮಾದ ಹೆಸರುಗಳು ಬೇಡ, ಬಟ್ ರಿಲೀಸ್ ಆದಾಗ ಮ- ಬಂತು ಸ್ವಲ್ಪ ಸ- ಚೆನ್ನಾಗಿಲ್ಲ ಅಂತ ಹೇಳಿ ಅದಾದ ಮೇಲೆ ನನಗೆ ಥಿಯೇಟರ್ ಓನರ್ಗಳು, ಥಿಯೇಟರ್ ಮ್ಯಾನೇಜರ್ಸ್ ಎಲ್ಲರೂ ಹೇಳಿದ್ದೇನು ಅಂದ್ರೆ, ಸರ್ ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬಂತು, ಬಟ್ ಯಾವುದು ಕನ್ನಡ ಸಿನಿಮಾ ಮುಂದೆ ನಿಂತ್ಕೊಳ್ಳಿಲ್ಲ ಸರ್, ನಿಮ್ಮ ಮಾದೇವ ಎಲ್ಲಾನು ಬೀಟ್ ಮಾಡ್ಕೊಂಡು ಹೋಗ್ತಿತ್ತು ಅಂತ. ಇವತ್ತು ಇಪ್ಪತ್ತೈದನೇ ದಿನ. ನಾನು ಈಗ ನಾವ್ ಹೇಳಿದ್ರೆ ಅದು ಸುಳ್ಳು ಅಂತ ಅನ್ಸ್ಬೋದು, ಯಾಕಂದ್ರೆ ಇಲ್ಲೇ ಜಿ ಟಿ ಮಾಲ್ ಅಲ್ಲಿ ಇದೀವಿ, ಇಲ್ಲೇ ಪ್ರತ್ಯಕ್ಷ ಸ- ಸಾಕ್ಷಿಗಳಿದ್ದಾರೆ. ಇಲ್ಲಿ ಮಾಲ್ ಓನರ್ಗಳಾಗ್ಲಿ ಅಥವಾ ಇವರು ಮ್ಯಾನೇಜರ್ಸ್ ಆಗ್ಲಿ, ಪಿ we are managers ಆಗ್ಲಿ, ಅವರೇ ಬಂದು ನನಗೆ ಕಾಲ್ ಮಾಡಿ, ಅಣ್ಣ ಫುಲ್ ಇವತ್ತು, ಇವತ್ತು ನಿನ್ನೆ ಫುಲ್ ಆಗಿದೆ, ಹೌಸ್ಫುಲ್ ಆಗಿದೆ, ಇನ್ನೊಂದು ಶೋ ನಾವೇ ಕೇಳ್ತೀವಿ, ಮೇಲಧಿಕಾರಿಗಳು ಕೇಳಿ ನಾವೇ ಒಂದು ಇದು ಶೋ ಹಾಕ್ತೀವಿ, ಯಾಕಂದ್ರೆ ಎಷ್ಟು ಚೆನ್ನಾಗಿದೆ ಕನ್ನಡ ಸಿನಿಮಾ, ಎಲ್ಲಾ ಭಾಷೆಯ ಸಿನಿಮಾಗೂ ಓವರ್ಟೇಕ್ ಮಾಡಿ ಇವತ್ತು ಬಹಳ ಚೆನ್ನಾಗಿ ನಿಂತಿದೆ ಅಂದ್ರೆ ಅದಕ್ಕೆ ಕಾರಣ ಅಭಿಮಾನಿ ದೇವರುಗಳು. ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ director sir thank you, Sumanth ಅವರೇ thank you, and ಎಲ್ಲ ಡೈರೆಕ್ಷನ್ ಟೀಮ್ ಹುಡುಗರು ಕಿರಣ ಇಂದ ಹಿಡಿದು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. G T mall owner sir Anandappa ಅವರು, ರಾಘು ಅವರು, ಹಾಗೆ ಸುರೇಶ್ ಅಣ್ಣ ಅವರು, ಅಂಡ್ ಈ ಜಾಗ ಎಂ ಎಂ ಬಿ ನಮ್ಮ ನವರಸನ್ ಸಾಹೇಬರು, ಅವ್ರು ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ಬೇಕು. ಯಾಕೆಂದ್ರೆ ನಾನು ಈ ತರ ಮಾಡ್ತೀನಿ ಅಂದಾಗ ಪ್ರತಿ ಸಲಾನು ಅವರು ಯಾವತ್ತೂ ನನ್ನ ಹತ್ರ ರೇಟ್ ಮಾತಾಡೋದೇ ಇಲ್ಲ. ನನ್ನ ಲಂಕಾಸುರ ಸಿನಿಮಾ ಆಗ್ಲಿ ಅಥವಾ ಈ ಸಿನಿಮಾ, ಸರ್ ನಿಮ್ದೇ ಸರ್ ಹಾಲ್ ಇದ್ರಿ ಮಾಡಿ ಸರ್, ಗೆದ್ದಿದ್ದೀರಾ ಮಾಡಿ ಸರ್ ಅಂತ ಅಲ್ಲಿಂದ ಹಿಂದೆಯಿಂದ ಕೈ ಹಿಂಗ್ ಮಾಡ್ತವ್ರೆ, ನೋಡಿದೆ ನಾನು. Thank you Navarasan sir, ಧನ್ಯವಾದಗಳು. ಹಾಗೂ ಎಲ್ಲ ಹುಡುಗರು ಇಲ್ಲಿ ಕೆಲಸ ಮಾಡಿರುವಂತ ಎಲ್ಲ ಹುಡುಗರು. ಎರಡನೇದಾಗಿ ಅನಿಲ್ ಅವರು, thank you Anil ಅವರೇ. ಇವತ್ತು ನಿಮ್ಮ ಸಿನಿಮಾ ಅಂತ ಹೇಳಿ ನೀವು ನೀವು ಇದನ್ನ ತಲೆ ಮೇಲೆ ಹೊತ್ಕೊಂಡು, ಹಾಗೆ ನಿಮ್ಮ ಹುಡುಗರು ಸುಮಾರು ಜನ ಎಲ್ಲರೂ ಜೊತೆಲಿ ಇತ್ಕೊಂಡು ಈ ಸಿನಿಮಾನ ತಲುಪಿಸ್ಬೇಕು, ಒಳ್ಳೆ ಸಿನಿಮಾನ ತಲುಪಿಸ್ಬೇಕು ಅಂತ ಹೇಳಿ ಅವತ್ತು ನನಗೆ ಫಸ್ಟ್ ಒಂದು ನಾನು ನೋಡಿರ್ಲಿಲ್ಲ, ಅಂದ್ರೆ ಅವ್ರು ನೋಡಿದ್ದು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಅಷ್ಟೇ ಸಿನಿಮಾ ಕಂಪ್ಲೀಟ್ ಆಗಿದ್ದು. ಆಗ್ಲೇ ನೋಡಿ ಅವ್ರು ಹೇಳಿದ್ರು, ಇಲ್ಲ ಇದು ಸಿನಿಮಾ ನಾನು ಶುಕ್ರವಾರ ನಿಮ್ ಜೊತೆ ಇರ್ತೀನಿ, ಶನಿವಾರ ನಿಮ್ ಜೊತೆ ಇರ್ತೀನಿ, ಭಾನುವಾರ ನಾನು ನಿಮ್ ಜೊತೆ ಇರಲ್ಲ, ಸಕ್ಸಸ್ ಮೀಟಲ್ಲೇ ಮೀಟ್ ಮಾಡ್ತೀನಿ ಅಂದಿದ್ರು. ಬಟ್ ಅದು ಸಕ್ಸಸ್ ಮೀಟಲ್ಲೂ ಮೀಟ್ ಮಾಡಿದ್ದಾರೆ. ಬಟ್ ಆದ್ರೆ ಅವರು ಇದು ನನ್ನ ಸಿನಿಮಾ ಸೋಲ್ಬಾರ್ದು, ಈ ಸಿನಿಮಾ ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಇದು ಜನರಿಗೆ ರೀಚ್ ಆಗ್ಬೇಕು ಅಂತ ನಮ್ಮ ಜೊತೆಲೇ ಇದ್ದು ಎಷ್ಟೊಂದ್ ಸಲ ನೀವೆಲ್ಲ ನೋಡಿರ್ಬೋದು, ಪ್ರತಿ ಸಲನೂ ನಾವು ಆ, ಜನರನ್ನ ಮೀಟ್ ಮಾಡಕ್ಕೆ ಅಂತ ಹೋಗಿದ್ದಾಗ, ಉತ್ತರ ಕರ್ನಾಟಕ ಎಲ್ಲ ಹೋಗಿದ್ದಾಗ ನನಗೆ ಸುಮ್ ಸುಮಾರು ಜನ ಕೇಳಿ ಸಣ್ಣ ಆಗ್ಬಿಟ್ಟಿದ್ದೀರಾ ಅಂತ. ನಿಜವಾಗ್ಲೂ ಸಣ್ಣ ಆಗಿದ್ದೀನಿ, ಯಾಕಂದ್ರೆ ಆಲ್ಮೋಸ್ಟ್ ಒಂದು ಐದಾರು ಕೆಜಿನ ಎಂಟು ಕೆಜಿನ ಕಮ್ಮಿ ಆಗಿರ್ತೀನಿ ಅನ್ಸುತ್ತೆ. ಯಾಕಂದ್ರೆ ಬೆಳಗ್ಗೆ ನನ್ನ ಮನೇಲಿ ತಿಂಡಿ ಮಾಡಿದ್ರೆ ಮತ್ತೆ ನಾನು ಯಾವಾಗ ಊಟ ಮಾಡ್ತೀನಿ ಅಂತ ನಮಗೂ ಗೊತ್ತಿಲ್ಲ, ಯಾರಿಗೂ ಹುಡುಗರಿಗೂ ಗೊತ್ತಿಲ್ಲ. ಯಾವ್ದೋ ಏನೋ ಒಂದು ದೋಸೆನೋ ಎಲ್ಲಿ ಏನ್ ಸಿಗುತ್ತೋ ಕಾರಲ್ಲಿ ಬರೋದು, ಕಾರಲ್ಲೇ ತಿನ್ಕೊಂಡು ಎಲ್ಲ ಜೊತೆಲಿ ಇತ್ಕೊಂಡು ಎಲ್ಲ ವಿಡಿಯೋ ಇದು ವಿಡಿಯೋಸ್ ಎಲ್ಲ ಮಾಡ್ಕೊಂಡು, ಕೆಲವರು ಹುಡುಗರೆಲ್ಲ ಟಿ ಟಿ ಮೇಲೆಲ್ಲ ನಿಂತ್ಕೊಂಡು ವಿಡಿಯೋಸ್ ಎಲ್ಲ ಮಾಡಿ ಇದು ಜನರಿಗೆ ತಲುಪಿಸ್ಬೇಕು, ಈ ಒಂದು ಒಳ್ಳೆ ಸಿನಿಮಾ ರೀಚ್ ಆಗ್ಬೇಕು ಅಂತ ಎಲ್ಲ ಮಾಡಿದ್ರು. ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳಪ್ಪ ಎಲ್ಲ. Thank you, thank you so much.
And Vasu sir, ಇಲ್ಲಿ ವಾಸಣ್ಣ ವಾಸಣ್ಣ ಹೊರಟ್ರ, ಅವರು ಬರೀತಾರೆ. ಫಸ್ಟ್ ಸಿನಿಮಾ ನೋಡಿದಾಗ, ನಮ್ಮ ಸೆಲೆಬ್ರಿಟಿ ಶೋ ಅಲ್ಲಿ ಸಿನಿಮಾ ನೋಡಿದಾಗ ಅವ್ರು ಹೇಳ್ತಾರೆ, ನನಗೆ ಕ್ಲೈಮ್ಯಾಕ್ಸ್ ಎಲ್ಲ ಮುಗಿದ್ಮೇಲೆ ಹೇಳ್ತಾರೆ, ಆ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ಯಾ, ನಟಿಸದೆ ನಟಿಸಿದೀಯಾ ನೀನು, ತುಂಬಾ ಚೆನ್ನಾಗಿ ಮಾಡಿದ್ಯಾ, ಡೈಲಾಗ್ಸ್ಗಳು ಇಷ್ಟು ಕಮ್ಮಿ ಇದ್ದು ಒಬ್ರು ಪೋರ್ಟ್ರೇ ಮಾಡೋದು ಬಹಳ ಕಷ್ಟ ಇದೆ, ಬಟ್ ಈ ಸಿನಿಮಾ ನಿನಗೆ ಅವಾರ್ಡ್ ಸಿಗ್ಬೇಕು, ಸ್ಟೇಟ್ ಅವಾರ್ಡ್ ಅಂತ ಸಿಗ್ಬೇಕು ಅಂತ ಹೇಳಿ ಅವರು ಪತ್ರಿಕೆಯಲ್ಲೂ ಬರೆದು ಹಾಕಿರ್ತಾರೆ. ಖಂಡಿತ ಅಷ್ಟು ನನಗೆ ಇನ್ನು ಆ, ಜನ ನೋಡ್ಲಿ, ಜನ ಇವತ್ತು ಆಲ್ರೆಡಿ ಅವಾರ್ಡ್ ಕೊಟ್ಬಿಟ್ರು. ಹಾಗೆ ನನಗೆ Venkatesh sir, P R Venkatesh sir ಅವರು, ಸರ್ thank you sir. ಪ್ರತಿಯೊಂದು ಸಿನಿಮಾಗೂ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲರನ್ನು ಎಲ್ಲರನ್ನು ಕರೆಸಿ ಅರೇಂಜ್ ಮಾಡ್ಕೊಡ್ತಿದ್ದಿಲ್ಲ, ಧನ್ಯವಾದಗಳು ಸರ್, thank you. And ನನ್ನ ಸ್ನೇಹಿತರು ಬಹಳ ಜನ, ರಜತ್ ಸರ್ ಬಂದಿದ್ದಾರೆ, ನಮ್ಮ ಅರುಣ್ ಅವರು, ಸೀನಾ ಅವರು, ಆ್ಯಂಡ್ ಬಹಳಷ್ಟು ಜನ ಕಲಾವಿದರು ಇಲ್ಲಿ ಬಂದಿದ್ದಾರೆ. Thank you Naveen sir, ಇದೊಂದು ಒಳ್ಳೆ ಸಿನಿಮಾ ನನಗೆ ಕೊಟ್ರಿ. ನಾನು ನಿಜ ಹೇಳಬೇಕು ಅಂದ್ರೆ ನನಗೆ ಈ ಸಬ್ಜೆಕ್ಟು ಅದು ಯಾವ ಧೈರ್ಯದಲ್ಲಿ ತಗೊಂಬಂದ್ರೋ ಗೊತ್ತಿಲ್ಲ ನನಗೆ, ನಾನು ಆ್ಯಕ್ಟ್ ಮಾಡ್ಬೋದು ಅಂತೇಳಿ. ಜೈ ಜೈ ಮಾದೇವ ಖಂಡಿತ. ಆ್ಯಂಡ್ ಇನ್ನೊಂದು ಎಲ್ರಿಗೂ ಎಲ್ರಿಗೂ ಧನ್ಯವಾದ. ಯಾಕಂದ್ರೆ ಪ್ರತಿಯೊಬ್ರು ಪ್ರತಿಯೊಬ್ರು ನನಗೆ ಇದು ನನ್ನ ಸಿನಿಮಾ ಅಂತೇಳಿ ಪ್ರತಿ ಶೋ ಅಲ್ಲೂ ಅವ್ರವ್ರು ಹೋಗಿ ಅವರೆಲ್ಲ ವಿಡಿಯೋಸ್ ಎಲ್ಲ ಮಾಡಿ. ಅಂಡ್ ನನಗೆ ವೆಂಕಿ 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 ಆಮೇಲೆ ನಮ್ಮ ಹುಡುಗರು ಬಹಳಷ್ಟು, ನಮ್ಮ ಗೋವಿಂದರಾಜ್ ಅವರಾಗ್ಲಿ, ವೆಂಕಟೇಶ್ ಅವರಾಗ್ಲಿ, ನಮ್ಮೆಲ್ಲ ಹುಡುಗರು ಅವರು ನನಗೆ ತುಂಬಾ ಸಪೋರ್ಟ್ ಮಾಡಿ ಇಂಥ ಜಾಗದಲ್ಲಿ ಎಲ್ಲ ನಿಲ್ಲಿಸ್ತೀನಿ. ನನ್ ನನ್ಗೆ ಏನಿಲ್ಲ ಸರ್, ಒಂದ್ ಒಂದ್ ಎರಡು ಬಟ್ಟೆ ಒಂದ್ ಗಾಡಿಗೆ ಹಾಕೊಂಡು ಹೋಗ್ತಾ ಇದೆ ಅಷ್ಟೇ. ಎಲ್ಲಿ ಕರ್ಕೊಂಡು ಹೋಗ್ತಿದ್ರು, ಎಲ್ಲಿ ನಿಲ್ಲಿಸ್ತಾ ಇದ್ರು ಏನೋ ಗೊತ್ತಾಗ್ತಿರ್ಲಿಲ್ಲ. ಸೀದಾ ಕರ್ಕೊಂಡು ಹೋಗೋದು, ಅಣ್ಣ ಇಲ್ಲಿ ಇಲ್ಲಿ ಲೆಫ್ಟ್ ತಗೊಂಡ್ರೆ ಇಲ್ಲ ಜನ ಇದ್ದಾರೆ, ಅಲ್ಲಿದ್ದಾರೆ, ಈ ಥಿಯೇಟರ್ ಆ ಥಿಯೇಟರ್ ಅಂತ ಎಲ್ಲಾ ಕಡೆ ಕರ್ಕೊಂಡು ಹೋಗಿ ನಿಲ್ಸಿ ಅವ್ರ ಜನರ ಜೊತೆ ನನ್ನ ಬೆರೆಯಕ್ ಮಾಡಿದಂತ ನಮ್ಮ ವೆಂಕಿ ಆಗ್ಲಿ, ಎಲ್ಲ ನಮ್ಮ ಹುಡುಗರಿಗಾಗ್ಲಿ ಧನ್ಯವಾದಗಳು. ಅಂಡ್ ಸುಮಂತ್ ಅವರು thank you. ಮತ್ತೆ ತಿರ್ಗಾ ಎಲ್ಲ ಈ ಸಿನಿಮಾನ ರೀಚ್ ಆಗಿ ಟ್ವೆಂಟಿ ಫೈವ್ ಡೇಸ್ ಇವತ್ತು ಆಗ್ತಿದೆ. ಸೊ ನಮ್ಮ ಜೊತೆಲಿದ್ದು ಧನುಷ್ ಅವ್ರ ಜೊತೆಲಿದ್ದು, ಕೇಶವ್ ಅವ್ರ ಜೊತೆಲಿದ್ದು, ಹಾಗೆ ನಮ್ಮ ಜಯದೇವ್ ಸರ್ ಇಲ್ಲಿ ಡಿಸ್ಟ್ರಿಬ್ಯೂಟರ್ ಜಯದೇವ್ ಅವರು, ಮರಿಸ್ವಾಮಿ ಅವರು, ಅವ್ರಿಗೂ ಧನ್ಯವಾದಗಳು ಮರಿಸ್ವಾಮಿ ಸರ್. ಇನ್ನೂ ಚೆನ್ನಾಗಿ ಒಂಚೂರು ಪ್ರಮೋಟ್ ಮಾಡ್ಕೊಡಿ ಸರ್ ಪ್ಲೀಸ್, ಯಾಕಂದ್ರೆ ಒಂದಿಷ್ಟು ಇನ್ನೂ ರೀಚ್ ಆಗ್ಬೇಕು ಸಿನಿಮಾ, ಎಲ್ರಿಗೂ ರೀಚ್ ಆಗ್ಬೇಕು. ಹಾಗೆ ಇಲ್ಲಿ ಕೆಲಸ ಮಾದೇವ ಸಿನಿಮಾಲ್ಲಿ ಕೆಲಸ ಮಾಡಿದಂತ ಪ್ರತಿಯೊಬ್ಬ ಟೆಕ್ನಿಷಿಯನ್, ಶಂಕರಣ್ಣ, ಹರೀಶಣ್ಣ, ಎಲ್ಲರೂ, ಎಲ್ಲ ನಮ್ಮ ಲೈಟ್ ಬಾಯ್ಸು, ಸಂಗಮೇಶ್ ಅವರು, ಸಂಗಮೇಶ್ ಅವ್ರು ಆಲ್ರೆಡಿ ಹೇಳಿದ್ದೀನಿ, ಸಿ ಜಿ ನಾನು ತಲೆ ತಿಂದಿದ್ದೀನಿ, ಎದೆ ತಿಂದಿದ್ದೀನಿ. Babu sir, Babu sir D I ನನಗೆ ಲಾಸ್ಟ್ ಲಾಸ್ಟ್ ಡಿ ಐ ಅವ್ರು ಮತ್ತೆ ಬಂದು ಕರೆಕ್ಷನ್ ಮಾಡಿಕೊಟ್ರು. ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿ ಡಿ ಐ ಬೇರೆ ಕಲರ್ ಟೋನೇ ಕೊಟ್ರು. ಇವತ್ತು ಈ ಒಂದು ಟೋನ್ನ ಬಹಳಷ್ಟು ಜನ ಮೆಚ್ಕೊಂಡಿದ್ದಾರೆ. ಅಂಡ್ ವಿಜಯ್ ಅವರು editor editor thank you Vijay. And ಪ್ರತಿಯೊಂದನವರು ಈ ಸಿನಿಮಾಗೆ ಇನ್ನೊಂದು ಹೀರೋ ನೀವೇ, ನೀವೇ ನಾಯಕ ನಟರು, ತೆರೆ ಹಿಂದೆ ಇರುವಂತ ನಾಯಕ ನಟರು. ಸೊ ಪ್ರತಿಯೊಬ್ಬರಿಗೂ ವಿನೋದ್ ಗೌಡ್ರೆ ಅಂಡ್ ಯೂನಿಫೈ ಮೀಡಿಯಾ ಸಿನಿ ಕಟ್ಸ್ ಆಕಾಶ್ ಅವರು ಅಂಡ್ ಕುಮಾರ್ ಅವರು, ಅವ್ರಿಗೂ ಧನ್ಯವಾದಗಳು. ಅಂಡ್ ಸೋನಾಲ್ ಅವರು, thank you ಅಮ್ಮ, thank you so much. ತೆಗೆದುಬಿಡಿ ಫೋಟೋ, ಆಮೇಲೆ ಮಾತಾಡ್ತೀನಿ. Thank you. ನನ್ನ ಆನ್ ಸ್ಕ್ರೀನ್ ಪೇರ್ ಆಗಿ ರಾಘವ ತನು ಇಂದ ಇಲ್ಲಿ ಮಾದೇವ ಪಾರ್ವತಿ, ಹೃತ್ಪೂರ್ವಕ ಧನ್ಯವಾದಗಳಮ್ಮ. ಯಾಕಂದ್ರೆ ಇವತ್ತು ನಾನು ಏನೇ ಆಕ್ಟ್ ಮಾಡಿರ್ಬೋದು, ನೀವು ಬಹಳಷ್ಟು ಸಪೋರ್ಟ್ ಮಾಡಿದ್ರಿ. ಎಲ್ಲಿ ಅಂದ್ರೆ ನಾನು ನಗಿಸ್ದೆ ತುಂಬಾ ಸಪೋರ್ಟ್ ಮಾಡಿದ್ರಿ. ಸೊ ಹಾಗಾಗಿ ನಾನು ಬಹಳಷ್ಟು ಬೇಡ್ಕೊಂಡಿದ್ದೆ. Thank you so much. And especially ಅವರು ಹೋದಾಗ ಆ ಒಂದು ಸೀನ್ ನನಗೆ ಆಕ್ಟ್ ಮಾಡೋದು ಬಹಳ ಚಾಲೆಂಜಿಂಗ್ ಅನ್ಸ್ಬಿಡ್ತು. ಯಾಕಂದ್ರೆ ಮೂರ್ ದಿನ ನಾನು ಪ್ರಿಪೇರ್ ಆಗ್ತಿದ್ದೆ ಅದಕ್ಕೆ, ನಾನು ಹೇಗ್ ಮಾಡ್ಬೇಕು ಅಂತ. ಇಡೀ ಸಿನಿಮಾ ಕತೆ, ನನ್ನ ಅವರ ಬಾಂಧವ್ಯ ಅದಷ್ಟು ಇತ್ತು. ಇವತ್ತೆಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೀರ ಅಂತಾರೆ ನನಗೆ. ಸೊ ಎಲ್ಲರೂ ಸಪೋರ್ಟ್, ಕ್ಯಾಮರಾಮನ್ ಆಗ್ಲಿ ಅಂಡ್ ನಮ್ಮ ಬಾಲ ಕ್ಯಾಮರಾಮನ್ ಆಗ್ಲಿ ಅಂಡ್ ಇದು ಗಿಂಬಲ್ ಕ್ಯಾಮರಾಮನ್ ಮೂರ್ತಿ ಅವರಾಗ್ಲಿ, ಸೊ ಎಲ್ಲ ಕ್ಯಾಮ್ರಾ, ಎಲ್ಲ ಟೆಕ್ನಿಷಿಯನ್ಸ್, ಎಲ್ಲ ಲೈಟ್ ಹುಡುಗರು, ಹಾಗೆ ಸೋನಾಲ್ ಅವರ ಸ್ಟಾಫ್, ಎಲ್ಲ ಹುಡುಗರು ಅಂಡ್ ಹಿಮಾ ಅಂಡ್ ಪೂಜಾ ಅವರು, thank you. ನೀವಿಬ್ರು ಪಾರ್ವತಿ ಅವರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಎಲ್ಲ ಮಾಧ್ಯಮದವರು ತುಂಬಾ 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 thanks. ಹಾಗೆ ಆ ಇವತ್ತು ನಾವು ಶುರು ಮಾಡಿದಾಗ ಮಾದಪ್ಪನ ಬೆಟ್ಟದಲ್ಲಿ ಶುರು ಮಾಡಿದ್ವಿ, ಮಾದೇವ ಅಂತ ಹೆಸರು ಟೈಟಲ್ ಇಟ್ಕೊಂಡು. ಹಾಗಾಗಿ ನಾನು ಶಿವನ್ ಅವತಾರದಲ್ಲಿ ಬರ್ಬೇಕಾಗಿತ್ತು ಅಂತ ಹೇಳಿ ಸೋಮವಾರ, ಅಂದ್ರೆ ನಾನು ನೈಂಟಿ ನೈನ್ ಪರ್ಸೆಂಟ್ ವೆಜಿಟೇರಿಯನ್ ನಾನು, ಅಷ್ಟೊಂದು ನಾನು ನಾನ್ ವೆಜ್ ವರ್ಕೌಟ್ ಮಾಡಬೇಕು ಅಂತ ನಾನು ಒಂದಿಷ್ಟು ಸೇವಿಸ್ತಾ ಇದ್ದೆ ಅಷ್ಟೇ. ಬಟ್ ಅದಾದ್ಮೇಲೆ ನಾನು ರಾಯರ ಮಠಕ್ಕೆ ಹೋಗ್ಬೇಕು ಅಂದಾಗ ಅವತ್ತಿಂದ ಡಿಸೈಡ್ ಮಾಡಿದೆ, ಇಲ್ಲ ಇನ್ಮೇಲೆ ನಾನ್ ವೆಜ್ ತಿನ್ಬಾರ್ದು ಅಂತ ಹೇಳಿ. ಸೊ ಟೋಟಲ್ ಆಗಿ ಬಿಟ್ಟೆ, ಸೊ ನಾನ್ ವೆಜ್ ಬಿಟ್ಟೆ. ಅಂಡ್ ನಂಗೆ ಇನ್ಮೇಲೆ ನಾನು ಪ್ರತಿಯೊಂದು ಸಿನಿಮಾ ಆಗ್ಲಿ, ಸಿನಿಮಾ ಅಂತಲ್ಲ, ಪ್ರತಿಯೊಂದು ಕಷ್ಟಕ್ಕೆ, ಪ್ರತಿಯೊಂದು ಇಷ್ಟಕ್ಕೂ, ಎಲ್ಲದಕ್ಕೂ ಆ ಮಾದಪ್ಪ, ಪ್ರತಿಯೊಂದು ಸಲ ನಾವು ಮಾದಪ್ಪ ಬೆಟ್ಟದ ಬೆಟ್ಟಕ್ಕೆ ಹೋಗೋದಾಗ್ಲಿ, ಅಥವಾ ಸೋದತಿ ಯಲ್ಲಮ್ಮ ಅವರು, ಆ ಮಂತ್ರಾಲಯ ಆಗ್ಲಿ, ಇದು ಆಂಜನೇಯನ ದೇವಸ್ಥಾನ ಆಗ್ಲಿ, ಮಂತ್ರಾಲಯ, ರಾಯರ ಮಠ ಆಗ್ಲಿ, ಸಾಯಿಬಾಬಾ ಅವರಾಗ್ಲಿ, ನಾನು ಪ್ರತಿ ದೇವಸ್ಥಾನಕ್ಕೆ ಹೋದಾಗ್ಲೆಲ್ಲ ನನಗೆ ಎಲ್ಲೋ ಒಂದ್ ಕಡೆ ಪಾಸಿಟಿವ್ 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 ಅನ್ಸ್ತಾ ಇತ್ತು. ಸೊ ಅದೇ ತರ ನನಗೆ ಇವತ್ತು ಅಷ್ಟು ಪಾಸಿಟಿವ್ ಆಗಿದೆ. ಅಂಡ್ ಪ್ರತಿ ಎಲ್ಲ ಹುಡುಗರಿಗೂ, ನನ್ನ ಜೊತೆಲಿರೋರು ಎಲ್ಲ ಹುಡುಗರಿಗೂ ನಾನು ಧನ್ಯವಾದಗಳು ಹೇಳ್ತಿದ್ದೀನಿ. ಅಂಡ್ ಸ್ಪೆಷಲಿ ಎಲ್ಲಾ ದೇವರುಗಳು ಆಶೀರ್ವಾದ ಮಾಡಿರೋದು ಅಭಿಮಾನಿ ದೇವರುಗಳ ರೂಪದಲ್ಲಿ ಬಂದು ಇವತ್ತು ಈ ಸಿನಿಮಾ ಗೆಲ್ಸ್ಕೊಟ್ಟಿದ್ದೀರಾ. ಸೊ ಹಾಗಾಗಿ ನಾನು ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಲದು, ಹೃತ್ಪೂರ್ವಕ ಹೃತ್ಪೂರ್ವಕ ಇಪ್ಪತ್ತೈದನೇ ದಿನ ಇವತ್ತು ದಾಟ್ಕೊಂಡು ಮುನ್ನುಗ್ತಾ ಇದೆ.
ಮುಂದೆ ನೀವು ನೋಡಿದಿರ, ಹಿಂದೆ ತುಂಬಾ ಫೇಸ್ ಮಾಡ್ಕೊಂಡ್ ಬಂದ್ವಿ. ಈ ಸಿನಿಮಾ ರಿಲೀಸ್ ಆಗ್ಬೇಕು ಅನ್ನೋದೇ ಒಂದು ದೊಡ್ಡ ಒಂದು ನಮ್ಗೆ ರಿಲೀಸ್ ಆಗೋದೇ ಒಂದು ದೊಡ್ಡ ಒಂದು ಹರಸಾಹಸವಾಗಿತ್ತು. ಅದನ್ನ ನೆಕ್ಸ್ಟ್ ಅಲ್ಲಿಂದ ರಿಲೀಸ್ ಆದ್ಮೇಲೆ ಇವತ್ತು ಬಹಳಷ್ಟು ಜನ ಕೇಳಿದ್ರೆ ಪಿ we are problem ಬಗ್ಗೆ, ಅವರು ಅಷ್ಟೇ ಬಹಳಷ್ಟು ನಮ್ಗೆ ಸ್ಪಂದಿಸಿ ಅದಾದ್ಮೇಲೆ ನಾವು ಹೋಗಿ ಕೇಳ್ಕೊಂಡಾಗ ಅವರು ನಮ್ಗೆ ಮತ್ತೆ ತಿರ್ಗಾ ಶೋಸ್ ಎಲ್ಲ ಓಪನ್ ಮಾಡಿಕೊಟ್ರು. ಇವತ್ತು ನಿನ್ನೆ ಮೊನ್ನೆ every Saturday Sunday house full ಆಗ್ತಿದೆ. ಸೊ ಅವ್ರಿಗೂ ಎಲ್ಲ ಅಭಿಮಾನಿ ದೇವರುಗಳಿಗೂ ಅಂಡ್ ಎಲ್ಲ ಟೆಕ್ನಿಷಿಯನ್ಸ್ಗೂ ಇವತ್ತು ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ನೀವು ಯಾರು ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ಮಾದೇವನೇ ಸಾಕ್ಷಿ. ಸೊ ಇದೊಂದು ಫಂಕ್ಷನ್ ಮಾಡಿಕೊಟ್ಟಿದ್ದಂಥ ಎಲ್ಲ ಪ್ರತಿಯೊಬ್ಬರಿಗೂ, ನೀವೆಲ್ಲ ಬಂದಿರೋ ಎಲ್ಲ ಕಲಾವಿದರಿಗೂ, ಎಲ್ಲ ದೊಡ್ಡವ್ರು ಹಿರಿಯರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಆ್ಯಂಡ್ ನಿಶಾ, ನನ್ನ ಧರ್ಮಪತ್ನಿ ನಿಶಾ ಅವರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಹೋದ್ರು ಎಲ್ಲ thank you. ಅವರು ನನಗೆ ಬಹಳಷ್ಟು ಸಪೋರ್ಟ್ ಮಾಡಿ ನನ್ನ ನಗುವಲ್ಲಾಗ್ಲಿ ನನ್ನ ನೋವಲ್ಲಾಗ್ಲಿ ಪ್ರತಿಯೊಂದು ಹೆಜ್ಜೆಗೂ ನನ್ನ ಬೆನ್ನಿಂದ ನಿಂತ್ಕೊಂಡು ಆ ಅಮ್ಮ ನನಗೆ ತುಂಬಾನೇ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಕರ್ಕೊಂಬಂದ್ರು. ಸೊ ನನಗೆ ಆ, ಎಷ್ಟೇ ಕೋಪ ಆಗಲಿ, ಎಷ್ಟ್ ಎಷ್ಟೇ ಬೇಜಾರಾದ್ರೂ, ಎಷ್ಟ್ ಏನೇ ಆದ್ರೂ ನಾನು ಅವ್ರ ಹತ್ರ ನಾನು ಹೇಳ್ಕೊಂತಿದ್ದೆ. ಯಾಕಂದ್ರೆ ಅವರು ಪ್ರತಿಯೊಂದು ನನ್ಗೆ ಅರ್ಥ ಮಾಡ್ಕೊಂಡು, ನನ್ನ ಮೂಡ್ ಸ್ವಿಂಗ್ಸ್ ಅರ್ಥ ಮಾಡ್ಕೊಂಡು, ಇದು ಒಂದಲ್ಲ, ಯಾಕಂದ್ರೆ ಲಂಕಾಸುರ ನಡೀತಿದೆ, ಲಂಕಾಸುರ ಅವರು ಪ್ರೊಡ್ಯೂಸರು ಬಹಳಷ್ಟು ಆಲ್ಮೋಸ್ಟ್ ಎರಡು ವರ್ಷ ಆಯ್ತು, ಎರಡು ಮೂರು ವರ್ಷ ಆಯ್ತು ಲಂಕಾಸುರ ನಾನು. ಸೊ ಎಲ್ಲೋ ಒಂದ್ ಕಡೆ ಜಡ್ಜ್ಮೆಂಟ್ ನಂದು ಕರೆಕ್ಟ್ ಆಗಿತ್ತು. ನಾವು ಇನ್ ಒಂದ್ ಇನ್ನೂರು ಇನ್ನೂರ ಐವತ್ತು ಸಲ ಸಿನಿಮಾ ನೋಡಿದೀವಿ. ಸಿನಿಮಾ ನೋಡಿದಾಗ ನಾನು ಹೇಳಿದೆ, ನಿಶನ್ಗೆ ಹೇಳಿದೆ, ಲಂಕಾಸುರ ಸ್ಲೋ ಮಾಡು, ಮಾದೇವ ಮುಂದೆ ಬರ್ಲಿ, ಮಾದೇವ ಚೆನ್ನಾಗಾಗುತ್ತೆ, ಅದಾದ್ಮೇಲೆ ಲಂಕಾಸುರ ಬರೋಣ ಅಂತ ಹೇಳಿದೆ. ಸೊ ಅದೇ ತರ ಅವರೂ ಅದಕ್ಕೆ ಸ್ಪಂದಿಸ್ಕೊಂಡು thank you Nisha and Praju, thank you ಪಾ. ಸರ್ ಅದೇ ನೋಡ್ಬೇಕು ಸರ್, ಇದು ಫಸ್ಟ್ ನನಗೆ ನನ್ಗೆ ಒಂದೇ ಸಿನಿಮಾ ಸರ್ ಆಗೋದು, ನಾನು ನನ್ನ ಕೈಯಲ್ಲಿ ಒಂದೇ ಹ್ಯಾಂಡಲ್ ಮಾಡೋಕ್ಕಾಗುತ್ತೆ. ಯಾಕಂದ್ರೆ ಇವತ್ತಿಗೂ ಯಾರಾದ್ರೂ ನಮ್ಮ ಬಲರಾಮ ಸೆಟ್ ಅಲ್ಲಿ ಯಾರಾದ್ರೂ ಮಾದೇವ ಅಂತ ಕರೆದ್ರೆ ನಾನು ತಿರುಗಿ ನೋಡ್ತಾ ಇದ್ದೀನಿ, ಇವತ್ತಿಗೂ ಮಾದೇವ ಅಂತ ಹೊರಗಡೆ ಬರೋಕ್ಕಾಗ್ತಿಲ್ಲ. ಖಂಡಿತ ಸರ್. ಯಾಕಂದ್ರೆ ಇವತ್ತು ಎಷ್ಟೊಂದು ಜನ ಅದೊಂದು ಹೇಳ್ತೀನಿ, ಯಾಕಂದ್ರೆ ಅದು ನಮ್ಮ ಕನ್ನಡ ಸಿನಿಮಾ, ನನ್ನ ಸಿನಿಮಾ ಅಂತಲ್ಲ, ನಮ್ಮ ಕನ್ನಡ ಸಿನಿಮಾ ಎಷ್ಟೊಂದು ಕಡೆ ಇವತ್ತು ಮತ್ತೆ ಥಿಯೇಟರ್ ರೀಓಪನ್ ಆಗಿದೆ ಸರ್. ಕೊಳ್ಳೇಗಾಲಕ್ಕೆ ಹೋಗ್ತಿದ್ದೀನಿ, ಅವ್ರು ಕರೆದು ನಮ್ಮನ್ನ ಸನ್ಮಾನ ಮಾಡಿ, ಯಾಕಂದ್ರೆ ತ್ರೀ ಮಂತ್ಸ್ ಇಂದ ನಾನು ಕ್ಲೋಸ್ ಮಾಡ್ಬಿಟ್ಟಿದ್ದೆ ಸರ್ ಥಿಯೇಟರ್ನ, ಜನ ಬರ್ತಿರ್ಲಿಲ್ಲ, ನನ್ಗೆ ಏನ್ ಮಾಡೋದು, ಲೈಟ್ ಬಿಲ್ ಕಟ್ಟಕ್ಕೂ ಆಗ್ತಿರ್ಲಿಲ್ಲ ಅಂತೇಳಿ. ಅವರು ಈ ಸಿನಿಮಾ ಓಪನ್ ಮಾಡಿದ್ದಾರೆ, ಫ್ರೈಡೆ ಓಪನ್ ಮಾಡಿದ್ದಾರೆ, ಫ್ರೈಡೆ ಜನ ಬಂದಿರ್ಲಿಲ್ವಂತ, ಲಾಕ್ ಆಗಿತ್ತು ಅಂತ ಹೇಳಿ. ಮತ್ತೆ ಸ್ಯಾಟರ್ಡೆ ಜನ ಬಂದು, ಸಂಡೇಯಿಂದ ಜನ ಬಂದು ಇನ್ನೂ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಿದೆ. ಸೊ ಈ ಒಂದು ಮಾದೇವ ಸಿನಿಮಾ ಕೊಟ್ಟಿದ್ದಂತ ನಮ್ಮ ಪ್ರೊಡ್ಯೂಸರ್ ಅವರು, ಡೈರೆಕ್ಟರ್ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಬಹಳಷ್ಟು ಥಿಯೇಟರ್ಗಳಲ್ಲಿ, ನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಇಪ್ಪತ್ತೈದು ದಿನ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಿದೆ ಮಾದೇವ. ಸೊ ಅದಕ್ಕೆಲ್ಲ ಕಾರಣ ಎಲ್ಲ ಅಭಿಮಾನಿ ಅಭಿಮಾನಿ ದೇವರುಗಳೇ ಕಾರಣ ಇದಕ್ಕೆ. ಯಾಕಂದ್ರೆ ನಾವು ಎಷ್ಟೇ ಕೆಲಸ ಮಾಡ್ಬೋದು, ಅವರು ನೋಡಿ ಅವ್ರು ಮೆಚ್ಕೋಬೇಕು ಅಷ್ಟೇ. ಇವತ್ತು ಮೆಚ್ಕೊಂಡಿದ್ದಾರೆ ಸಿನಿಮಾ. ಎಲ್ಲೇ ಹೋದ್ರು ನಾನು ಇವತ್ತು ಎಷ್ಟ್ ಟ್ರಾವೆಲ್ ಮಾಡ್ತೀನಿ, ಎಲ್ಲಿ ಬಂದ್ರು ಯಾರಾದ್ರೂ ಒಂದು ಸಡನ್ ನೋಡ್ಬಿಟ್ಟು ಮಾದೇವ ನೋಡಿದೆ, ಸೂಪರ್, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು, ಚೆನ್ನಾಗಿದೆ, ಈ ತರ ಸಿನಿಮಾ ತೆಗೀರಿ ಅಂತ ಹೇಳಿ. ಆ ಅಪ್ಪಾಜಿನೂ ಅದನ್ನೇ ಹೇಳಿದ್ರು, ಈ ತರ ಸಿನಿಮಾಗಳು ಮಾಡಿ ಅಂತ ಹೇಳಿದ್ರು. ಈ ತರ ಸಿನಿಮಾ ಮಾಡಿದಾಗ ಜನ ಖಂಡಿತ. ಆಮೇಲೆ ನನ್ಗೆ ಬಹಳಷ್ಟು ಜನ ಆ, ಹಿರಿಯರು, ತಾಯಂದ್ರು ಎಲ್ಲ ಬಂದು ಸಿನಿಮಾ ನೋಡಿ ನನಗೆ ತುಂಬಾ ಚೆನ್ನಾಗಿದೆ, ಈ ತರ ಸಿನಿಮಾ ಮಾಡಿದ್ರೆ ಯಾಕೆ ಬರಲ್ಲ ಅಂತ ಹೇಳಿ ಎಲ್ಲರೂ ಮೆಚ್ಕೊಂಡ್ರು. ಸೊ ಈ ತರದ್ದು ಸಿನಿಮಾಗಳು ಹಲವಾ ಹಲವಾ ಹಲವಾರು ಬರ್ಲಿ ಬ- ನಮ್ಮ ಕನ್ನಡ ಚಿ- ಚಿತ್ರರಂಗದಲ್ಲಿ ಅಂತ ಹೇಳ್ತಾ, ಅಂಡ್ ಎಲ್ರಿಗೂ ಧನ್ಯವಾದಗಳು ಬಂದಿರತಕ್ಕಂಥ ಎಲ್ಲ ಆ, ಎಲ್ರಿಗೂ ಧನ್ಯವಾದಗಳು ಅಷ್ಟೇ. ಯಾಕಂದ್ರೆ ತುಂಬಾ ಆ, ಅದೇ ಎಲ್ಲ ಎಲ್ಲ ಕಡೆನೂ ಹೇಳ್ಕೊಂಡೆ, ಅಂದ್ರೆ ಇಪ್ಪತ್ಮೂರು ವರ್ಷ ಕಷ್ಟಪಟ್ಟಿದ್ದೀನಿ ಅಂತ ಹೇಳಿ. ಅದಕ್ಕೆ ಇವತ್ತು ಆ ಪ್ರತಿಫಲ ಸಿಗ್ತಿದೆ, ಇನ್ನಷ್ಟು ಸಿಗುತ್ತೆ. ನನ್ನ ಸಿನಿಮಾಗೆ ಅಂತಲ್ಲ, ಪ್ರತಿಯೊಂದು ಈಗ ಬರ್ತಿರೋಂತ ಇನ್ನೂ ತುಂಬಾ ಸಿನಿಮಾಸ್, ಕನ್ನಡ ಸಿನಿಮಾಗಳು ಲೈನ್ ಅಪ್ ಅಲ್ಲಿ ಇದೆ, ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ. ಸೊ ಎಲ್ಲಾ ಸಿನಿಮಾಗಳು ಕನ್ನಡ ಸಿನಿಮಾಗಳು ಗೆಲ್ಲಿ, ಕನ್ನಡಕ್ಕೆ ಮೊದಲು ಪ್ರಾಮುಖ್ಯತೆ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ. ಜೈ ಕರ್ನಾಟಕ, ಧನ್ಯವಾದಗಳು.